ಮೊಬೈಲ್ ಕಳ್ಳನನ್ನ ಚೇಸ್ ಮಾಡಿ ಹಿಡಿದಂತಹ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಮೊಬೈಲ್ ಕಳ್ಳನನ್ನ ಚೇಸ್ ಮಾಡಿ ಹಿಡಿಯಲಾಗಿತ್ತು, ಆದ್ರೆ ಈ ಕೇಸ್ಗೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಏನಂತಂದ್ರೆ ಮೊಬೈಲ್ ಕದ್ದು ಓಡಿ ಹೋಗ್ತಾ ಇದ್ದವ ಅಸಲಿಗೆ ಕಳ್ಳನೇ ಅಲ್ಲ ಆತ. ಅಶೋಕನಗರ ಪೊಲೀಸರ ವಿಚಾರಣೆ ವೇಳೆ ಸತ್ಯ ಬಯಲಾಗಿದೆ. Bengaluru ಇನ ಅಶೋಕನಗರದಲ್ಲಿ ಫೆಬ್ರವರಿ ಹದಿಮೂರನೇ ತಾರೀಕಿನಂದು ಈ ಘಟನೆ ನಡೆದಿತ್ತು. ಮೊಬೈಲ್ ಇಸ್ಕೊಂಡು ಓಡೋಗ್ತಾ ಇದ್ದಂತಹ ಆತನನ್ನ ಚೇಸ್ ಮಾಡಿ ಆತನನ್ನ ವಶಕ್ಕೆ ಪಡೆಯಲಾಗಿರುತ್ತೆ. ಅಶೋಕನಗರ ಪೊಲೀಸರಿಗೆ ಆತನನ್ನ ಒಪ್ಪಿಸಿರ್ತಾರೆ. ಆದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಏನು ಅಂತಂದ್ರೆ, ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ ರಾಯಚೂರಿನ ಯುವಕ Bengaluru ಇನಲ್ಲಿ ಓದ್ತಾ ಇದ್ದಂತಹ ಪ್ರೇಯಸಿಯನ್ನ ಭೇಟಿ ಮಾಡೋದಕ್ಕೆ ಆತ ರಾಯಚೂರಿನಿಂದ ಬಂದಿರ್ತಾನೆ. ಇನ್ನು ಕಾಲೇಜು ಬಳಿ ಸ್ನೇಹಿತನ ಜೊತೆಗೆ, ಅಂದ್ರೆ ಮತ್ತೊಬ್ಬ ಹುಡುಗನ ಜೊತೆಗೆ ಆತನ ಪ್ರೇಯಸಿ ಮಾತನಾಡ್ಕೊಂಡು ನಿಂತಿರ್ತಾಳೆ. ಜೊತೆಗಿರೋದು ಯಾರು ಅಂತ ಪ್ರೇಯಸಿಯನ್ನ ಕೇಳಿದ್ದಾನೆ. ಈ ವೇಳೆ ಪ್ರೇಯಸಿ ಆತ ನನ್ನ ಸ್ನೇಹಿತ ಅಷ್ಟೇ ಅಂತ ಹೇಳಿದ್ದಾಳೆ. ಆಗ ಯುವತಿ ಜೊತೆಗಿದ್ದ ಸ್ನೇಹಿತನ ಮೊಬೈಲ್ ತೆಗೆದುಕೊಂಡಿದ್ದಾನೆ. ಮೊಬೈಲ್ ಪಡಿತಾ ಇದ್ದಂತೆ ಪ್ರೇಯಸಿಯ ಸ್ನೇಹಿತ ಕಳ್ಳ ಕಳ್ಳ ಅಂತ ಕೂಗ್ಕೊಂಡಿದ್ದಾನೆ. ಈ ವೇಳೆ ಯುವತಿ ಕೂಡ ಜೋರಾಗಿ ಕಿರ್ಚ್ಕೊಂಡಿದ್ದಾಳೆ. ಇದರಿಂದ ಗಾಬರಿಗೊಂಡ ಯುವಕ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಓಡ್ ಹೋಗುವಂತ ಪ್ರಯತ್ನ ಮಾಡ್ತಾನೆ. ಇಬ್ಬರು ಓಡಿದ್ದನ್ನ ನೋಡಿದಂತ ಮಹಿಳಾ ಕಾನ್ಸ್ಟೇಬಲ್ ಯುವಕನ್ನ ಅಶೋಕನಗರ ಪೊಲೀಸರಿಗೆ ಒಪ್ಪಿಸ್ತಾರೆ. ಪೊಲೀಸರ ವಿಚಾರಣೆ ವೇಳೆ ಅಸಲಿ ಸತ್ಯ ಬಯಲಾಗಿದೆ.